ನೋಡ್ದೇನೆ ಪುಷ್ಪ, ಆ ಮಂಜಣ್ಣಯ್ಯ ಇದ್ದಕ್ಕಿದ್ದಂಗೆನೆ ಎದೆ ಹಿಡ್ಕೊಂಡು ಕೂಕಂಡಂತೆ ಪಾಪ. ಏನಾಗಿತ್ತೋ ಏನಮ್ಮ. ಆ ಹುಡುಗ ಬಂದು ನಮ್ಮ ಹುಡುಗನ ಬಂಗಾರಿ ಮಾಮ ಬಂಗಾರಿ ಮಾಮ, ನಮ್ಮ ತಾತಗೆ ಹುಷಾರಿಲ್ಲ, ಯಾಕೋನೋ ಎದೆ ಹಿಡ್ಕೊಂಡು ಕೂಕೊಂಡೈತೆ, ಬೇಗ ಕಾರ್ ತಕೊ ಬರ್ಬೇಕಂತೆ ನಮ್ಮ ಅಮ್ಮ ಹೇಳ್ತು, ಬಾರ್ ಮಾಮ ಅಂತ ಕರ್ಕೊಂಡು ಹೋದ್ನಮ್ಮ. ಹ್ಞೂ ಕಣೆ, ನಾನು ನೋಡ್ತಿದ್ದೀನಿ. ಹ್ಞೂ, ಯಾಕೋ ಅಮ್ಮ ಪಾಪ ಇದ್ದಕ್ಕಿದ್ದಂಗೆನೆ ಆ ಅಜ್ಜ ಹಂಗೆ ಕೂಕಂಡ. ಚೆನ್ನಾಗಿದ್ನಮ್ಮ, ಏನಾತ ಏನೋ. ಯಾತೆ ಇವಾಗಿನ ಇಲ್ಲಿ ಎಷ್ಟೊಂದು ಜನ ನಿಂತ್ಕೊಂಡಿದ್ರು, ಯಾಕೆ ಏನಾತೆ? ಮಂಜಣ್ಣಗೇನೋ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ರು, ಏನಾತೆ? ಏ ನಾವು ಅದನ್ನೇ ನೋಡ್ತಾ ನಿಂತ್ಕೊಂಡಿದ್ವಿ, ಏನಾತ ಏನ್ ಕತೆಯೋ ಅಂತ. ಯಾಕ ಯಪ್ಪ ಎದೆ ನೋವು ಎದೆ ನೋವು ಅಂತ ಹಿಡ್ಕೊಂಡು ಕೂಕೊಂಡಿದ್ದ, ಅದಕ್ಕೆ ಇವಾಗ ನಮ್ಮ ಹುಡುಗ ಕಾರ ಕರ್ಕೊಂಡು ಹೋದ. ಹ್ಞೂ ಕಣಜ್ಜೆ. ಹ್ಞೂ, ಏನಾತಮ್ಮ ಪಾಪ, ಎಂಥ ಚೆನ್ನಾಗಿದ್ನಮ್ಮ, ಗನ್ವಾಗ ಹಂಗೆ ಮನೆ ಗೃಹ ಪ್ರವೇಶ ಮಾಡಿ ಇಳ್ಕೊಂಡು ಎಂಥ ಚೆನ್ನಾಗಿ ಮಾಡಿದ್ರು ಹಂಗೇನೆ. ಹ್ಞೂ, ಎಲ್ಲಾರನ್ನು ಕರೆದು ಕಳಿಸಿ ಎಲ್ಲರೂ ಬಂದಿದ್ರಮ್ಮ ಅವ್ರ ಮನೆಗೆ, ಎಂಥ ಚೆನ್ನಾಗಿದ್ರು. ಹಾಂ, ಮನೆ ತಿಳ್ಕೊಂಡು ಇನ್ನು 3 ದಿನ ಆಗಿಲ್ಲ ನೋಡ ಅಜ್ಜಿ. ಅದೇ ಮತ್ತೆ. ಹ್ಞೂ, ಎಂಥ ಚೆನ್ನಾಗಿ ಮನೆ ಗೃಹ ಪ್ರವೇಶ ಮಾಡಿದ್ರಮ್ಮ ಹಂಗೇನೆ. ಇನ್ನೂ ಆ ಮಗಳು ಬಂದಿರೋದು ಇನ್ನೂ ಹೋಗೇ ಇಲ್ಲ, ಇನ್ನೂ ಇಲ್ಲೇ ಐತೆ. ಅವಾಗೇನೆ ಅವ್ರ ಅಪ್ಪಂಗೆ ಹಿಂಗೆ ಆಗದೇನೆ. ಅಯ್ಯೋ ತಗ, ಕಾಲ ಕೆಟ್ಟೈತೆ, ಏನಾಗಿದ್ದತ್ತ ಏನೋ ಏನೋ ಗ್ಯಾಸ್ಟ್ರಿಕ್ ಪಾಸ್ಟಿಕ್ ಆಗಿರ್ಬೇಕೇನು ಹೇಳು. ಇದ್ರೂ ಇರ್ಬೋದೇನೋ ಕಣಜ್ಜಿ, ಗ್ಯಾಸ್ಟ್ರಿಕ್ ಪಾಸ್ಟಿಕ್ ಆಗಿರ್ಬೇಕೇನೋ. ಹ್ಞೂ, ಮೊದಲೇ ಗೃಹ ಪ್ರವೇಶಗಳ್ದು ಎಲ್ಲ ಹಳೇದೆಲ್ಲ ಪಲ್ಯ ಗೊಜ್ಜು ಸಾರು ಅಂತ ಇಕ್ಕೊಂಡಿರ್ತಾರೆ, ಅದನ್ನೇ ಕಾಸು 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 2-3 ದಿನ ಇಕ್ಕೊಂಡಿರ್ತಾರೆ. ಪಾಪ ವಯಸ್ಸಾದ ಅಜ್ಜ, ಅದು ಅರ್ಗಿಶಮಕ ಆಗಿತ್ತೋ ಇಲ್ವೋ, ಏನೇನೋ ಗ್ಯಾಸ್ ಆಗೈತೇನೋ, ಅದಕ್ಕೆ ಏನಾರು ಹಂಗ ಆಗೈತೇನಮ್ಮ. ನಂಗೇನೋ ಗ್ಯಾಸ್ಟ್ರಿಕ್ ಆಗೈತಂತ ಏನೋ ಅನ್ಸಲ್ಲ ಕಣೆ, ನನ್ಗೇನೋ ಅವಯ್ಯಗೆ ಹಾರ್ಟ್ ಪ್ರಾಬ್ಲಮ್ ಆಗಿರ್ಬೇಕೇನೋ ಅನ್ಸುತ್ತೆ. ಹಂಗಂತೀಯೇನೆ? ಏನೋ ಕಣೆ, ನನಗೂ ಹಂಗೆ ಅನ್ಸುತ್ತೆ. ಇವಾಗೆಲ್ಲ ನಾ ಹಾರ್ಟ್ ಪ್ರಾಬ್ಲಮ್ ಎಲ್ಲ ಇವಾಗೆಲ್ಲ ಕಾಮನ್ ಆಗ್ಬಿಟ್ಟವೆ, ವಯಸ್ಸಾದ್ಮೇಲೆ ಅದೆಲ್ಲನ ಇವಾಗೆಲ್ಲ ಕಾಮನ್ ಆಗ್ಬಿಟ್ಟೈತೆ. ನನ್ಗೇನೋ ಹಂಗೆ ಅನ್ಸುತ್ತಮ್ಮ ಅವಯ್ಯ ನೋಡಿದ್ರೆ. ಅಂದ್ರೆ ಉಸಿರಾಡಕ್ಕೂ ಅವಯ್ಯ ಕಷ್ಟಪಡ್ತೀನಲ್ಲ, ಅದಕ್ಕೇನೆ ನನ್ಗೇನೋ ಹಂಗೆ ಅನ್ಸುತ್ತೆ. ಹಂಗೇನೆ ಅಲ್ಲ ಕಣೆ, ಇನ್ನು ಮನೆ ಕೇಳ್ಕೊಂಡು 3 ದಿನ ಆಗಿಲ್ಲ, ಏನಾಗಿದ್ದತು? ಹ್ಞೂ, ಮನೆ ಕಟ್ಟಿ 6-7 ತಿಂಗಳಾದ್ರೂ ಮನೆಗೆ ಗೃಹ ಪ್ರವೇಶಕ್ಕೆ ಇಳ್ಕೊಂಬ್ಲಿಲ್ಲ. ಇವಾಗ ಏನಾನ ಮಗಳು ಬಂದಳೆ ತಿರುಗಿ ಅಂತ ಹೇಳಿ ಮಗಳು ಬಂದು 6 ತಿಂಗಳಿಗೆ ಮನೆ ಕೇಳ್ಕೊಂಡ್ರು. ಅಲ್ಲಿಗೆ ಒಂದು ವರ್ಷದ ಕಾಲ ಹೊಸ ಮನೆ ಕಟ್ಟಿದ ಮನೆ ಹಂಗೆ ಇತ್ತು, ಯಾರು ಅದ್ರಾಗೆ ಮನೆಗೆ ಬರಲೇ ಇಲ್ಲ. ಯಾಕೋ ಕಟ್ಟಿ ಒಂದು ವರ್ಷ ಆದರೂ ಮನೆಗೆ ಬರಲೇ ಇಲ್ಲಮ್ಮ ಅವರು. ಈಗ ಬಂದರು, ಬಂದು 3 ದಿನಕ್ಕೇನೆ ಹಿಂಗಾಗನೆ. ಅಲ್ಲ ಕಣೆ, ಎಂಥ ಕಾಲ್ವೆ ಇದು? ಅಲ್ಲ, ಇದಕ್ಕೆ ಏನಂಬನ್ನಿ, ಆ ಒಯ್ಯನ್ ಕಾಯಿಲೆಗೆ ಈ ಮನೆ ಕಾರಣ ಆಗಿದ್ದತೆ. ಹೇ ಬಿಸ್ಲು ಬಾ, ಒಂದ್ಸಲ ಐತತ ಕೂಕ ಕೂಕಂಡ್ ಮಾತಾಡನಿ. ಯಾರು ಇಲ್ಲಲ್ಲ ಇವ್ರ ಮನೆಗೆ, ಕೂಕೊಂಡ್ರೆ ಏನು ಅನ್ಕೊಂತಾರೋ ಏನೋ. ಏ ಬೀಗ ಹಾಕೊಂಡು ಹೋಗಿರ ಹೇಳು, ಯಾರನ್ನ ಏನ್ ಅಂದ್ಕೊಂತಾರೇನು?
ಪುಷ್ಪಕಯ್ಯ, ಯಾಕೆ ಇಲ್ಲಿ ಕೂಕೊಂಡಿದ್ರ? ನಮ್ಮ ಮನೆಗಳವರೆಲ್ಲ ಎತ್ತಾಗ ಹೋಗ್ಯಾರೆ. ನಮ್ಮ ಗಂಗ ಯಾಕೋ ನಮ್ಮ ಅಪ್ಪಗೆ ಹುಷಾರಿಲ್ಲ, ಬಿರಿನ್ ಬರ್ರಿ ಅಂತ ಫೋನ್ ಮಾಡಿತ್ತಲ್ಲ, ಎಲ್ಗೆ ಹೋದ್ರಕ್ಕ? ಯಾರು ಇಲ್ಲ ಕಾಣ್ತಿಲ್ಲಲ್ಲಕ್ಕ.
ರವಿಯಣ್ಣಯ್ಯ ಬಂದೆ. ಹ್ಞೂ ಕಣಯ್ಯಣ್ಣ, ನಿಮ್ಮ ಅಪ್ಪಗೆ ಹುಷಾರಿರ್ಲಿಲ್ಲ. ಈಗಿನ್ನು ಬಂಗಾರಿ ಕಾರಾಗೆ ಧರ್ಮಪುರಕ್ಕೆ ಹೋಗ್ತೀವಂತ ಹೋದ್ರು. ನೀನು ಅಪ್ಪನ ಹೋಗು, ಸಿಗ್ತಾರೆ.
ಹ್ಞೂ ಕಣಪ್ಪ, ನಿಮ್ಮ ಅಪ್ಪಗೆ ಯಾಕೋ ಬೋಲು ಚೆನ್ನಾಗಿರ್ಲಿಲ್ಲ, ಎದೆ ಹಿಡ್ಕೊಂಡು ಕೂಕೊಂಡಿತ್ತು, ಉಸಿರಾಡಕ್ಕಾಗಲ್ಲ, ನನ್ನ ಕೈಲಿ ಆಗಲ್ಲ ಹಂಗೇನೆ ಅಂತನ, ಉಸಿರು ತಿರಿಕೆಮಕ್ಕಾಗಲ್ಲ ಅಂತ ಎದೆ ಹಿಡ್ಕೊಂಡು ಕೂಕೊಂಡಿತ್ತು. ಎಲ್ಲರೂ ಬಂಗಾರಿ ಕಾರಾಗ ನಮ್ಮ ಹುಡುಗ ಕರ್ಕೊಂಡೋಗೇನು ಹೋಗು, ಇಲ್ಲೇ ಎಲ್ಲ ಧರ್ಮಪುರದಾಗ ಇರ್ತಾರೆ. ಆಮೇಲೆ ಅಲ್ಲಿ ಅರ್ಜೆಂಟಿಗೆ ತೋರಿಸ್ಕೊಂಡು ಎಮರ್ಜೆನ್ಸಿಗೆ ಅವ್ರು ಎಲ್ಲಿಗೆ ಹೇಳ್ತಾರೋ ಅಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತನ ಹೋದ್ರು. ಅಲ್ಲಿ ಹೋಗಿ ಧರ್ಮಪುರದಾಗ ನೋಡು, ಆಗುತ್ತಂತಾರೋ ಇಲ್ಲಾಂದ್ರೆ ಆಂಬುಲೆನ್ಸಾಗ ಯಾತ್ರಾಗನ ಎಲ್ಗನ ಕರ್ಕೊಂಡು ಹೋಗ್ತೀರೇನೋ.
ಸರಿ, ಹಂಗಾದ್ರೆ ಇವಾಗೇ ಧರ್ಮಪುರಕ್ಕೆ ಹೋಗ್ತೀನಿ.
ಹೋಗಿ ಹೋಗಪ್ಪ ಯಾರ ಅಪ್ಪನ ಪಾಪ. ಮೂರು ಜನ ಹೆಣ್ಣು ಹೆಂಗಸ್ರು ಹಿಡ್ದು ಕರ್ಕೊಂಡು ಹೋಗ್ಯಾರೆ. ಈ ಹುಡುಗ ಒಬ್ಬನೇ ಡ್ರೈವರು, ಅವನು ಏನು ಮಾಡ್ತಾನೆ? ರಪ್ಪನ ಹೋಗು.
ಈಗಲೇ ಹೋಗ್ತೀನಿ ಅಜ್ಜಿ, ಬೈಕಾಗೆ ಧರ್ಮಪುರಕ್ಕೆ ಹೋಗ್ತೀನಿ, ಅದೆಲ್ಲಿದ್ದ ಫೋನ್ ಮಾಡ್ಕೊಂಡು.
ಹ್ಞೂ, ಹೆದ್ರಿಕೆ ಬೇಡ, ಹೋಗು ರಪ್ಪನ ಹೋಗು.
ಹಂಗೆ ಯಾಕನೋ ವರ್ಷದ ಕಾಲ ಮನೆ ಕಟ್ಟಿ ಬರ್ದಂಗೆ ಬಿಟ್ಟಿದ್ರಲ್ಲ, ಏನನ್ನ ರಾವ್ಗೀವ್ ಸೇರ್ಕೊಂಡು ಏನಾನ ಹಿಂಗಾಗಿದ್ದತ್ತೆ. ಬಂದು ಮೂರೇ ದಿನಕ್ಕೆ ಹಿಂಗಾಗಿತ್ತಲ್ವೇ?
ಅದೇ ಅಮ್ಮ, ನನಗೂ ಹಂಗೆ ಅನ್ಸುತ್ತೆ. ಯಾಕಂದ್ರೆ ವರ್ಷಾಂಗಟ್ಲೆ ಕಟ್ಟಿರೋ ಮನೆಗೆ ಬಂದು ಇಳ್ಕೊಂಡಂಗೆ ಬಿಟ್ಟಿದ್ರಲ್ಲ, ಏನೇನೋ ಗಾಳಿ ಪಾಳಿ ಸೇರ್ಕೊಂಡು ಆ ಅಜ್ಜಂಗಂಗ ಆಗಿದ್ದತೆ.
ಯಾರಿಗೆ ಗೊತ್ತು, ಅಂಥವೆಲ್ಲ ಮಾತಾಡ್ಕೋಬಾರ್ದು, ಗೊತ್ತಿಲ್ಲದು. ಅವ್ರು ಯಾಕೆ ಮನೆಗೆ ಬಂದಿಲ್ವೋ ಏನೋ, ಕಟ್ಟಿದ ಮೇಕೆ ಯಾಕೆ ಸುಮ್ಮನಿದ್ರೋ ಏನೋ, ಇವಾಗ ಇಳ್ಕೊಂಡಾರೆ. ಏನು ಸುಮ್ಕೆ ಇಳ್ಕೊಂಡಾರ ಅವ್ರೇನಾನ? ಗನ್ವಾಕ್ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿ ಎಲ್ಲ ಶಾಸ್ತ್ರೋಕ್ತವಾಗಿ ಇಳ್ಕೊಂಡಾರಮ್ಮ. ಯಾರ ಹಾವು ಇರಲ್ಲ, ಯಾವ ಗಾಳಿನೂ ಇರಲ್ಲ, ಸುಮ್ಕಿರ್ರೆ. ನಿನಗೆ ಗೊತ್ತಾಗಲ್ಲ ಮಯ, ನಿನ್ಗೆ ಅನುಭವ ಇಲ್ಲ. ಕಟ್ಟಿರೋ ಮನೆಗಳ್ನ ಹಿಂಗೆ ವರ್ಷಾನ್ಗಟ್ಲೆ ಯಾರೂ ಬಿಡಲ್ಲ. ಅವ್ರು ಯಾಕೆ ಬಿಟ್ಟಿದ್ರೋ ಏನು ಕತಿಯೋ, ಎಲ್ಲನ ಗಾಳಿ ಪಾಳಿ ಸೇರ್ಕೊಂಡು ಏನಾನ ಆದ್ಗಿದ್ದತ್ತೇನೋ. ಮೊದಲೇ ಅವಜ್ಜ ಬಂದಿನ ರಾತ್ರಿ ಹೊತ್ನಾಗ ಇಲ್ಲಿ ಮನಿಕೆ ಮನು, ಯಾವ ಗಾಳಿ ಸೇರ್ಕೊಂಡು ಏನಾತೋ. ಇವಾಗ ಮನೆಗೆ ಬಂದು ಇಳ್ಕೊಂತಿದ್ದಂಗೆನೆ ನೋಡಮ್ಮ ಹೆಂಗಾಗೈತೆ. ಇನ್ನು 3 ದಿನನೂ ಆಗಿಲ್ಲ, ಇನ್ನು ಬಂದಿರೋ ನೆಂಟ್ರು ಕೂಡ ಇನ್ನೂ ಅತ್ತಾಗ ಹೋಗಿಲ್ಲ. ಇನ್ನು ಮಗಳು ಮನೆಗೆ ಇದ್ದಾಳು ಬಂದಿರೋಳು. ಹಾಂ, ಅವಾಗೇನೆ ಆ ಅಜ್ಜಂಗೆ ಹಿಂಗೆ ಆಗೈತೆ ಅಂದರೆ ನಿಜವಾಗೂ ಯಾತೋ ಗಾಳಿ ಪಾಳಿ ಸೇರ್ಕೊಂಡಿರ್ತೈತೇನಮ್ಮ, ನನಗೆ ಹಂಗೆ ಅನ್ಸುತ್ತೆ. ಈ ಮನೆ ಕಿಳ್ಕೊಂಡ್ಮೇಲೆನೆ ಅವ್ರಿಗೆ ಹಂಗೆ ಆಯ್ತು. ಏನಮ್ಮ ನೀವು ಹೇಳೋದೆಲ್ಲ ನನಗೇನು ಒಂದೀಟು ನಂಬಕ್ಕಾಗಲ್ಲ ಕಣೆ.
ಕಣೆ, ನಂಬೇಕು. ಈ ಮನೆ ಕಟ್ಟಿ ಯಾವ ಗಳಿಗೆಗೆ ಹಾಕಿದ್ರು ಏನ್ ಕತಿಯೋ. ಮನೆ ಕಟ್ಟಕ್ಕೆ ಒಂದ್ 2-2.5 ವರ್ಷ ತಕೊಂಡ್ರು. ಕಟ್ಟಿದ್ಮೇಕೆ ಒಂದ್ ವರ್ಷ ಮನೆಗೆ ಇಳ್ಕೊಂಬ್ಲಿಲ್ಲ. ಇವಾಗ ನೋಡಿದ್ರೆ ಇಳ್ಕೊಂಡ್ 3 ದಿನಕ್ಕೆ ಹಿಂಗಾಗೈತೆ. ಏನ್ ವಾಸ್ತು ಗೀಸ್ತು ಸರಿ ಐತೋ ಇಲ್ವೋ, ಯಾರನ್ ಕೇಳ್ ಕಟ್ಟಿದ್ರು, ಯಾತಗ ವಾಸ್ತು ಎಲ್ಲ ನೋಡಿ ಸರಿಗೆ ಹಾಕ್ಸಿದ್ರು ಇಲ್ವೋ, ಏನ್ ಕತೆನೋ. ಅವ್ರು ಇಳ್ಕೊಂಡಿರೋ ದೇಶ ಹೆಂಗೈತೋ ಏನೋ ಅಮ್ಮ.
ಹಂಗೆ ಅಂತೀಯೇನೆ? ಹಂಗಾರೆ ಎರಡು ದೊಡ್ಡ ಮನೆ ಹಂಗೆ ನೋಡಮ್ಮ, ಎಂಥ ಚೆನ್ನಾಗೈತೆ ಅರಮನೆ ಅರಮನೆ ಆಗೈತೆ, ವಾಸ್ತು ಸರಿ ಇಲ್ಲ ಅಂತೀಯೇನು?
ಏನಮ್ಮ, ನನ್ಗೆ ಹಂಗೆ ಅನ್ಸುತ್ತೆ. ಮನೆ ಕೇಳ್ಕೊಂಡು ಇನ್ನು 3 ದಿನ ಆಗಿಲ್ಲ, ಅವಾಗೇನೆ ಆ ಅಜ್ಜಗೆ ಹಂಗ ಆತಂದ್ರೆ ಇಲ್ಲ ಒಂದ್ ಗಾಳಿ ಇದ್ದಾನೆ ಇರ್ಬೇಕು, ಇಲ್ಲ ಅಂದ್ರೆ ವಾಸ್ತು ಸರಿ ಇಲ್ಲ ಅಂತನಾದ್ರೂ ಇರ್ಬೇಕೇನಮ್ಮ.
ಸುಮ್ಮನೆ ಇಲ್ದವೆಲ್ಲ ಯಾಕೆ ಮಾತಾಡ್ತೀರಿ ಹೇಳತ್ತ ಪಾಪ. ಅವರು ಎಲ್ಲ ಕೇಳೇ ಕಟ್ಟಿಸ್ತಾರೆ. ಇವಾಗ ಹೊಸ ಮನೆ ಕಟ್ಟಿಸ್ಬೇಕಾದ್ರೆ ಪ್ರತಿಯೊಬ್ಬರು ಎಂಥರ್ನು ಕೂಡ ವಾಸ್ತು ಕೇಳೇ ಕಟ್ಸೋದು. ಯಾರು ಹಂಗೆ ಕಟ್ಸಲ್ಲ. ಒಬ್ರು ತಗಲ್ಲ, ಇಬ್ಬರು ಮೂವರು ತ ಕೇಳಿ ಎಲ್ಲನ ಕನ್ಫರ್ಮ್ ಮಾಡ್ಕೊಂಡು ಇವಾಗ ಕಟ್ಸೋದು. ಇವಾಗ ಯಾರು ಅವಾಗ ನಂಗೆ ಇನ್ನಂಗೆ ಸುಮ್ಮನೆ ಕೊಟ್ಸಲ್ಲ, ಗೊತ್ತೇನು? ಏನಮ್ಮ ಇವಾಗೆಲ್ಲ ಕೇಳೇ ಕಟ್ಟಿಸ್ತಾರಲ್ಲ.
ಕೇಳ ಕೊಡ್ಸಿದ್ರು ಎಲ್ಲಾರು ಕರೆಕ್ಟಾಗಿ ಹೇಳ್ಬೇಕಲ್ವೇನೆ.
ಎಲ್ಲರೂ ಹೇಳಿದ್ದು ಇದಾಗ್ಬೇಕಲ್ಲ, ಯಾರಿಗ್ ಗೊತ್ತು, ಯಾರನ್ನ ಕೇಳ್ಕೊಡ್ಸಿದ್ರೋ ಏನೋ, ವಾಸ್ತು ಪ್ರಕಾರ ಆಯಿತೋ ಇಲ್ವೋ. ಈ ಮನೆಗೆ ಬಂದು ಮೂರೇ ದಿನಕ್ಕೇನೆ ಪಾಪ ಈ ಮನೆ ಹಿರಿ ಮನುಷ್ಯನು ಅಯ್ಯಪ್ಪ ಎದೆ ಹಿಡ್ಕೊಂಡು ಬಿದ್ನಮ್ಮ, ಏನ್ ಕತಿಯೋ ಏನೋ.
ಯಾಕ ಯಾಕ ಮಂಜಣ್ಣಗೇನೋ ಆಗೈತಂತೆ, ಹಾಸ್ಪಿಟಲಿಗೆ ಕರ್ಕೊಂಡು ಹೋದ್ರಂತ ಅಲ್ಲಿ.
ಹ್ಞೂ ಕಣೋ, ಇವಾಗ ಇನ್ನೂ ಕಾರ ಕರ್ಕೊಂಡು ಹೋದ್ರು. ಆ ರವಿ ಅಪ್ಪನು ಬಂದಿದ್ದ, ಹೇಳಿದ್ವಿ ಧರ್ಮಪುರಕ್ಕೆ ಹೋಗ್ಯಾರೆ ಹೋಗಪ್ಪ ಅಂತ.
ಪಾಪ ಒಳ್ಳೆ ನಾವು ಅಣ್ಣ ಹಿಂಗೆ ಆಗ್ಬಾರ್ದಿತ್ತು.
ಏನ್ ಮಾಡಕ್ಕಾಗುತ್ತ ತಿಮ್ಮ, ವಯಸ್ಸು ಬೇರೆ ಆಗೈತೆ. ಅದ್ರಾಗ ಈ ಮನೆಗೆ ಬಂದು ಮೂರೇ ದಿನಕ್ಕೆ ಹೆಂಗಾಗೈತೆ ಅಂದ್ರೆ ಈ ಮನೆ ಕಿಳ್ಕೊಂಡಿದ್ಗಳಿಗೆ ಹೆಂಗೈತೋ ಇಲ್ಲ ಮನೆ ಕಟ್ಟಿದ್ಗಳಿಗೆ ಸರಿಗಿತ್ತೋ ಇಲ್ವೋ. ಯಾಕೋ ವರ್ಷಾನ್ಗಟ್ಲೆ ಮನೆ ಕಿಳ್ಕೊಂಡಂಗೆ ಕಟ್ಟಿರೋ ಮನೆ ಬಿಟ್ಟಿದ್ರು, ಏನೋ ಗಾಳಿ ಪಳಿ ಸೋಕೈತೋ ಏನ್ ಕತಿಯೋ ಯಾರಿಗ್ ಗೊತ್ತು.
ಏ ಸುಮ್ಕಿರಕ ಅಂಥವೆಲ್ಲ ಮಾತಾಡ್ಬೇಡ. ಘನವಾಗಿ ಎಲ್ಲ ಪೂಜೆ ಮಾಡಿಸಿ ಬಂದಿರೋದು ಅವ್ರೂ.
ಯಾರಿಗ್ ಗೊತ್ತು, ಅಂಥವೆಲ್ಲ ಹೇಳಕ್ಕಾಗಲ್ಲ. ವಾಸ್ತುಗಿ ಹೆಂಗೈತೋ ಏನ್ ಕತಿಯೋ. ಯಾಕೋ ಈ ಮನೆಗೆ ಬಂದ ತಕ್ಷಣ ಹಿರಿ ಮನುಷ್ಯನ್ಗೆ ಹೆಂಗಾಗೈತಂದ್ರೆ ಈ ಮನೆ ಕಾಳಿಕಿದ್ಗಳಿಗೆ ಸರಿ ಇಲ್ಲ ಅನ್ಸುತ್ತೆ, ಕಟ್ಟಿದ್ಗಳಿಗೇನು ಸರಿ ಇಲ್ವೇನೋ, ವಾಸ್ತು ಪಾಸ್ತು ಎಲ್ಲ ಸರಿ ಇಲ್ಲ ಅನ್ಸುತ್ತೆ.
ಯಾಕ ನೀವು ಹಂಗೆ ಅನ್ಕೋಬೇಡ್ರಿ, ಸುಮ್ಕಿರ್ರಿ. ಇನ್ನು ಮನೆಗೆ ಬಂದು 3 ದಿನ ಆಗಿಲ್ಲ, ಅವಾಗೆ ನೀವು ಅವಾಗ ಹೆಣ್ಮಕ್ಳೆಲ್ಲ ಶುರು ಮಾಡಿದ್ರೆ ನಮ್ಮ ಮನೆ ಕಿಳ್ಕೊಂಡು 3 ದಿನಕ್ಕೆ ಹಿರಿ ಮನುಷ್ಯನ್ಗೆ ಹಂಗೆ ಆಗೈತೆ ಅಂತ ಇಂಥವೆಲ್ಲ ಮಾತಾಡಬೇಡ್ರಿ. ಘನವಾಗಿ ಅವರು ಎಲ್ಲ ಪೂಜೆ ಪುನಸ್ಕಾರ ಮಾಡಿಸಿ ನೀವು ಹೇಳ್ದಂಗೆ ಎಲ್ಲನೂ ವಾಸ್ತು ಪ್ರಕಾರನೇ ಮನೆ ಕಟ್ಸಿರಿ. ಇನ್ನು ಈತು ಯಾಕೆ ವರ್ಷಂಗಟ್ಲೆ ಇಳ್ಕೊಂಡಿಲ್ಲ ಅಂದರೆ ಅವ್ರ ಮಗಳಿಗೆ ಹುಷಾರಿಲ್ಲ ಬಂದಾಗ ಇಳ್ಕೊಂಬನ ಅಂತ ಸುಮ್ಕ ಇದ್ರು. ಇವಾಗ ಅವ್ರ ಅನುಕೂಲಕ್ಕೆ ತಕ್ಕಂತೆ ಇಳ್ಕೊಂಡಾರೆ. ನೀವು ಅದಕ್ಕೂ ಇದಕ್ಕೂ ಅವಾಗೇನೆ ಸಂಬಂಧ ಕೊಟ್ಟು ಮನೆ ಸರಿ ಇಲ್ಲ, ಮನೆ ಕೊಟ್ಟಿರೋದು ಇದಿಲ್ಲ, ತಳಪಾಯ ಸರಿ ಇಲ್ಲ, ಬುನಾದಿ ಸರಿ ಇಲ್ಲ, ಯಾವಾಗ ಏನಾಗೈತೋ ಏನೋ ಅಂತ ನೀವು ಅವಾಗ ಎಲ್ಲ ಒಂದಕ್ಕೊಂದು ಸಂಬಂಧ ಕಟ್ಟಿ ಬಟ್ ಊರಾಗೆಲ್ಲ ಟಾಮ್ ಟಾಮ್ ಹೊಡಿತೀರ ಅನ್ನು.
ನೋಡ ತಿಮ್ಮ, ನಾನು ಅದನ್ನೇ ಹೇಳ್ತಿದ್ದೀನಿ, ಇವಾಗ ಕೈ ಕೇಳ್ತಾನೆ ಇಲ್ಲ.
ನಿಮ್ಗೆಲ್ಲ ಗೊತ್ತಾಗಲ್ಲ ಸುಮ್ಮನಿರ. ಈ ಮನೆ ಕಿಳ್ಕೊಂಡಿರೋ ಕಟ್ಟಿರೋಗಳಿಗೇನು ಸರಿ ಇಲ್ಲ, ಇಳ್ಕೊಂಡಿರೋಗಳಿಗೇನು ಸರಿ ಇಲ್ಲ. ಅದಕ್ಕೆ ವರ್ಷ ಹಂಗಟ್ಲೇನೆ ಮಗಳಿಗೂ ಮಗಳು ಕೂಡ ಹುಷಾರಿಲ್ದಂಗೆ ಆದ್ಲು. ತಿರುಗ್ ಬಂದ ಮೇಲೆ ಕೂಡ ಎಷ್ಟು 6-7 ತಿಂಗಳು ಬಿಟ್ರು. ಯಾಕಪ್ಪ ನೋಡಕ್ ಹಂಗೆ ಒಳ್ಳೆ ಅರಮನೆ ಹಂಗೆ ದೊಡ್ಡದು ಕಟ್ಟಾರೆ, ಆದ್ರೂ ನೋಡಪ್ಪ ಅದ್ರಕ್ ಬಂದ್ ಮೂರೇ ದಿನಕ್ಕೆ ಹಿಂಗಾಗೈತಿ. ಇನ್ನು ಮುಂದೆ ಮುಂದೆ ಏನೇನಾಗುತ್ತೋ ಹೆಂಗ್ ಕತಿಯೋ.
ಕಿರಕ ಅಂಥದ್ದೇನೂ ಆಗಲ್ಲ. ಆ ಹಿರಿ ಜೀವಕ್ಕೆ ಏನಾಯ್ತು, ಘನವಾಗಿರ್ತಾನೆ ಅಯ್ಯಪ್ಪ, ಏನೂ ಆಗ್ಬಾರ್ದಂತ ಕೋರ್ಕೆ ಮನೆ. ಸುಮ್ಮನೆ ನೀವು ಇಲ್ದವೆಲ್ಲ ಮಾತಾಡಿ ಮನೆ ಕೇಳ್ಕೊಂಡಿದ್ದಕ್ಕೆ ಹಂಗಾಗೈತೆ, ಅದು ಇದು ವಾಸ್ತು ಸರಿ ಇಲ್ಲ ಅಂತ ನೀವೇನೇನೋ ಅಂದ್ಕೊಂಡು ಅವ್ರು ಬಂದಾಗ ಅವ್ರಿಗೆ ಬಾ ಹೆಂಗೇನೆ ಕಿವಿಗೆ ಬೀಳಂಗೆಲ್ಲ ಮಾತಾಡಿ ತಲೆ ಕೆಡಿಸ್ಬೇಡ್ರಿ. ಇವಾಗೆ ಪಾಪ ಹುಷಾರಿಲ್ಲ ಅಂತ ಎಲ್ಲ ಕರ್ಕೊಂಡು ಹೋಗ್ಯಾರಿ.
ಹೋಗ್ಲಿ ಬಿಡು ಅತ್ತ, ಆ ಅಜ್ಜ ಹುಷಾರಾಗಿ ಬಂದ್ರೆ ಅಷ್ಟೇ ಸಾಕು.
ಸರಿ ಸರಿ, ನಾನು ಇಲ್ಲೇನೆ ಕಸ ಗುಡಿಸ್ಕೊಂಡಿರ್ತೀನಿ. ಅವರು ಯಾರು ಇಲ್ಲ ಅಂದರೆ ಪಾಪ ನನಗೆ ಹೇಳೋಗ್ತಾರೆ, ಇಲ್ಲೆಲ್ಲ ನೋಡ್ಕೊಂತೀನಿ ನಾನು.
ಸರಿ ನೋಡ್ ಕೇಳತ್ತಿಮ್ಮ, ಇದ್ದಿದ್ದಂಗೆ ಹೇಳಿದ್ರೇನೆ ಹಂಗೆ ಎದ್ದು ಬಂದು ಎದೆಗೆ ಒದ್ದಂಗೆ ಆಡ್ತಾರೆ. ನಮ್ಗೆ ಯಾಕೆ ಬೇಕು, ನನಗೆ ಗೊತ್ತಿದ್ದು ಹೇಳಿದ್ನಪ್ಪ ಈ ಮನೆ ಸರಿ ಇಲ್ಲ ಅಂತಾರ.
ಬೇಕಬ್ಬ, ನಮ್ಗೆ ಯಾಕೆ ಬೇಕು ನೋಡೋಣ. ಹೆಂಗ ಅಜ್ಜಗೆ ಹುಷಾರಿಲ್ಲ ಅಂತಾರೆ, ಹುಷಾರಾಗಿ ಬಂದ್ರೆ ಸಾಕು. ಸರಿ ನಡೀರಿ ಹೋಗನಿ.
ಏನು ಜನನ ಏನಪ್ಪ, ಒಂದು ಈಟ್ ಏನಾನ ಹುಷಾರಿಲ್ದಂಗಾದ್ರೆ ಮನೆ ಸರಿ ಇಲ್ಲ, ಬುನಾದಿ ಸರಿ ಇಲ್ಲ, ವಾಸ್ತು ಸರಿ ಇಲ್ಲ, ಬಂದಿರೋ ಗಳಿಗೆ ಸರಿ ಇಲ್ಲ. ಯಪ್ಪ ಎಷ್ಟು ಮಾತಾಡ್ತಾರೆ ಈ ಹೆಂಗಸ್ರು. ಒಳ್ಳೇದಾದ್ರೂ ಆಡ್ಕೊಂತಾರೆ, ಕೆಟ್ಟದಾದ್ರೂ ಆಡ್ಕೊಂತಾರೆ. ಅಯ್ಯಯ್ಯಪ್ಪ, ಈ ಹೆಂಗಸ್ರನ್ನ ಮಾತ್ರ ನಂಬೋಕ್ಕಾಗಲ್ಲಪ್ಪ ದೇವ್ರೆ.